ಎಲ್ಲರಿಗೂ ನಮಸ್ಕಾರ. ನಾನು ಮಹಾಂತೇಶ್ ಬೀಳಗಿ. ಇತ್ತೀಚೆಗೆ ನಾನೊಂದು ಪುಸ್ತಕ ಓದಿದ್ದೆ, ಇಕಿಗಾಯ್ ಅಂತ ಇಂಗ್ಲೀಷ್ನೊಳಗೆ. ಅದರದ್ದು ಸಬ್ ಟೈಟಲ್ ಪುಸ್ತಕದ್ದು the Japanese secret to a long and happy life. ಜಪಾನ್ದವ್ರದ್ದು secret ಏನು, ಅವರು ಭಾಳ ದಿವಸ ಬದುಕ್ತಾರ, ಭಾಳಷ್ಟು ಖುಷಿಯಿಂದ ಬದುಕ್ತಾರ, ಅದ್ರ ಸೀಕ್ರೆಟರ ಏನಪ್ಪ ಅಂತ ಹೇಳಿ ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸೆಕ್ ಮಿರಾಲಿಸನ್ ಅವರು ರಿಸರ್ಚ್ ಮಾಡಿ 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 ಒಂದು ಪುಸ್ತಕ ಬರ್ದಾರ. ಆ ಪುಸ್ತಕದ ಹೆಸರು ಇಕಿಗಾಯ್ ಅಂತ. ಈ ಇಕಿಗಾಯ್ ಪುಸ್ತಕ ಓದಿದ ಮೇಲೆ ನನ್ನ ಜೀವನದೊಳಗೆ ನಿಜವಾಗಿಯೂ ಬಹಳಷ್ಟು ಪಾಸಿಟಿವ್ ಡೆವಲಪ್ಮೆಂಟು, ಪಾಸಿಟಿವ್ ಬದಲಾವಣೆ ಆಗಿದೆ. ನನಗೆ ನಿಜವಾಗಿಯೂ ಬಹಳಷ್ಟು ಖುಷಿಯಿಂದ, ಚೈತನ್ಯಭರಿತವಾಗಿ, ಉತ್ಸಾಹದಿಂದ ನಾನು ಪ್ರತಿ ದಿವಸ ಪ್ರತಿ ಕ್ಷಣ ಕಳೀತಾ ಇದ್ದೀನಿ. ಇದನ್ನು ಹಿಂಗೆ ಒಂದು ಸಲ ಶೇರ್ ಮಾಡೋಣ ಅಂತ ಇಂಗ್ಲೀಷ್ನೊಳಗೆ ಈ ಇಡೀ ಪುಸ್ತಕದ ಸಮರಿ ಒಂದು ಹತ್ತು ಪಾಯಿಂಟ್ಸ್ನೊಳಗೆ ಐತೆ ಅದು. ಅದನ್ನು ಇಂಗ್ಲೀಷ್ನೊಳಗೆ ಹೇಳಿ ನಾನು ನಮ್ಮ ದೋಸ್ತಗೆ ಒಬ್ಬರಿಗೆ ಶೇರ್ ಮಾಡಿದ್ದೆ. ಅವ್ರಿಗೆ ಇಂಗ್ಲೀಷ್ ಅಷ್ಟು ಚಲೋ ಬರೋದಿಲ್ಲ. ಅದಕ್ಕೆ ದೋಸ್ತ, ನೀ ಏನಾರ ಮಾಡು, ಅದನ್ನು ಕನ್ನಡದಾಗಿ ಅನುವಾದ ಮಾಡಿ ಕನ್ನಡದಾಗ ಮಾತಾಡಿ ನಮಗಟ್ಟು ಕಳಿಸ್ಕೊಡು, ನಮಗೂ ಅನುಕೂಲ ಆಕತಿ ಅಂತ ಹೇಳ್ದ. ಆ ಕಾರಣಕ್ಕೆ ಇವತ್ತು ಅದನ್ನು ನಾನು ಕನ್ನಡದಾಗ ಹೇಳೋ ಪ್ರಯತ್ನ ಮಾಡ್ತೇನೆ. ಇದು ಇಕಿಗಾಯ್ ಅಂತಂದ್ರೆ ಒಂದು ಭಾಳಷ್ಟು ರಹಸ್ಯ ರಹಸ್ಯಮಯವಾದಂಥ ಒಂದು ಶಬ್ದ. ಇದರ ಅರ್ಥ ಕಡಿಗೆ ಹೇಳ್ತೀನಿ. ಹತ್ತನೇ ಪಾಯಿಂಟ್ ಹೇಳೋ ಹೊತ್ನಾಗ ಇದರ ಅರ್ಥ ಹೇಳ್ತೀನಿ. ಜಪಾನ್ ದೇಶದೊಳಗೆ ಒಂದು ಓಕಿನಾವಾ ಅಂತ ಒಂದು ಸಣ್ಣದು ದ್ವೀಪ ಐತಿ. ದ್ವೀಪ ಆ ದ್ವೀಪದೊಳಗೆ ಸರಾಸರಿ ಒಂದು ಲಕ್ಷದೊಳಗೆ ಅಟ್ಲೀಸ್ಟ್ ಇಪ್ಪತ್ತ ಐದು ಮಂದಿ ಒಂದು ನೂರಕ್ಕಿಂತ ಜಾಸ್ತಿ ವಯಸ್ಸಿನವ್ರು ಇರ್ತಾರಂತ. ಅಂದ್ರೆ ಅವರು ಬಹಳಷ್ಟು ದೀರ್ಘಾಯುಷಿಗಳು ಇರ್ತಾರಂತ. ಆ ದೀರ್ಘಾಯುಷಿಗಳು ಅವ್ರು ಹೆಂಗಾದರು, ಯಾಕಾದರು, ಯಾಕಾರ ಅವರು ಅಷ್ಟು ದೀರ್ಘಾಯುಷಿಗಳಾಗಿ ಬದುಕಕ್ಕೆ ಸಾಧ್ಯ ಐತಿ ಅಂತ ಇವರು ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸೆಕ್ ಮಿರಾಲಿಸ್ ಅವರು ರಿಸರ್ಚ್ ಮಾಡಿ ಈ ಪುಸ್ತಕ ಬರೆದಾರ. ನಿಜವಾಗಿಯೂ ಭಾಳಷ್ಟು ಖುಷಿ ಅನ್ನಿಸ್ತತಿ. ಏನಂದ್ರೆ ಅವರು ಬಹಳಷ್ಟು ಖುಷಿಯಿಂದ ಬದುಕುವವರು. ಒಕಿನಾವಾದೊಳಗೆ ಇರುವಂಥ ಜನ ಇಚಾರಿಬಾ ಅನ್ನುವಂತಹ ಒಂದು ಇಚಾರಿಬಾ ಚೋಡ್ ಅನ್ನುವಂತಹ ಒಂದು ಏನು ತತ್ವವನ್ನು ಪಾಲಿಸ್ತಾರಂತ. ಆ ತತ್ವದ ಅರ್ಥ ಸಮಾಜದೊಳಗೆ ಅಥವಾ ಈ ಈ ಈ ಭೂಮಿ ಮೇಲೆ ನಮಗೆ ಎದುರಿಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಸ್ನೇಹಿತ, ನನಗೆ ಬ್ರದರ್ ಇದ್ದಂಗೆ. ಅವನ್ನ ನಾನು ನನ್ನ ಜೀವನದೊಳಗೆ ಒಂದೇ ಸಲ ಭೇಟಿ ಆದರೂ ಕೂಡ ಅವ ನನ್ನ ಬ್ರದರ್ ಇರಬೇಕು, ಅವ ನನ್ನ ಸ್ನೇಹಿತ ಇರಬೇಕು ಅಂತ ತಿಳ್ಕೊಂಡು ಅವರು ಬದುಕ್ತಾರಂತ. ಹಿಂಗೆ ಬದುಕುವಂತಹ ಜನ ಸುಮಾರು ನೂರ ಇಪ್ಪತ್ತು, ನೂರ ಹನ್ನೆರಡು, ನೂರ ಹದಿನೆಂಟು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೆಂಟು ವರ್ಷ ಅವ್ರು ಹೆಂಗೆ ಬದುಕ್ತಾರ? ಅವ್ರ ಬದುಕಿಗೆ ಈ ಹತ್ತು ಸೂತ್ರಗಳನ್ನು ಅಳವಡಿಸ್ಕೊಂಡಾರ ಅವರು. ಅದ್ರೊಳಗೆ ಒಂದನೇ ಸೂತ್ರ ಮೊದಲು ಇಂಗ್ಲೀಷ್ನಾಗ ಹೇಳ್ತೀನಿ, ಸ್ಟೇ ಆಕ್ಟಿವ್ don't retire ಅಂತ. ಆಕ್ಟಿವ್ ಆಗಿರಬೇಕು, ರಿಟೈರ್ ಆಗಬಾರ್ದು ಅಂತ. ಅಂದ್ರೆ ನಾವು ಯಾವುದನ್ನು ಮಾಡಿ ಭಾಳಷ್ಟು ಖುಷಿ ಪಡ್ತಿರ್ತೀವಲ್ಲ, ಅದನ್ನು ನಾವು ಪ್ರೊಫೆಷ್ನಲಿ, ವೈಯಕ್ತಿಕವಾಗಿ ನಮ್ಮ ಏನು ವೃತ್ತಿಯಿಂದ ನಿವೃತ್ತಿ ಆದರೂ ಕೂಡ ನಾವು ಅದನ್ನು ಮಾಡ್ಕೋತಾನೆ ಇರಬೇಕು. ಅದನ್ನು ಅಕಸ್ಮಾತ್ ಬಿಟ್ವಿ ಅಂದ್ರೆ ನಮ್ಮ ಜೀವನದ ಉದ್ದೇಶ ನಾವು ಕಳ್ಕೊತೀವಿ. ಯಾವುದನ್ನು ಮಾಡಿದ್ರೆ ನಮಗೆ ಖುಷಿ ಕೊಡ್ತದ, ಯಾವುದನ್ನು ಮಾಡಿದ್ರೆ ನಾವು ಸಮಾಜಕ್ಕೆ ಮತ್ತೊಬ್ಬರಿಗೆ ಕಂಟ್ರಿಬ್ಯೂಟ್ ಮಾಡ್ತೀವಿ, ಮತ್ತು ಸಮಾಜದ ಸೌಂದರ್ಯವನ್ನು ಜಾಸ್ತಿ ಮಾಡ್ತೀವಿ, ಮತ್ತೊಬ್ಬೊಬ್ಬರಿಗೆ ಉಪಯೋಗಕ್ಕೆ ಬರುವ ವಸ್ತುವಾಗಿ ನಾವು ಇರುವಂತಹ ಕೆಲಸ ಯಾವುದನ್ನು ಮಾಡ್ತೀವಲ್ಲ ಅದನ್ನು ರಿಟೈರ್ ಆದ್ಮೇಲೂ ಮಾಡೋದನ್ನು ಕಂಟಿನ್ಯೂ ಮಾಡಬೇಕು, ರಿಟೈರ್ ಆಗಬಾರ್ದು. ಅದಕ್ಕೆ ಆ್ಯಕ್ಟಿವ್ ಆಗಿರಬೇಕು, don't retire ಅಂತ ಹೇಳೋದು. ಎರಡನೇದು ಟೇಕ್ it slow. ಭಾಳಷ್ಟು ಹರಿಬರಿ ಒಳಗೆ ಇರಬಾರ್ದು, ಅವಸರ ಅವಸರೊಳಗೆ ಗೋಜಲು ಗೋಜಲು ಜೀವನ ಮಾಡ್ಕೊಂಡು ಇರಬಾರ್ದು, ಯಾವುದಕ್ಕೂ ಅವಸರ ಮಾಡಬಾರ್ದು. ಸಾವಕಾಶವಾಗಿ ನಡೆದವ ಭಾಳ ದೂರ ಹೋಗ್ತಾನಂತ. ಸೊ ಅರ್ಜೆನ್ಸಿ, ಅವಸರ ಅದನ್ನು ಬಿಟ್ಟ ಜೀವನ ಮತ್ತು ನಿಮ್ಮ ಜೀವನದ ಕಾಲ ಹೊಸ ಅರ್ಥ ಪಡಿಬೇಕಂದ್ರೆ ನೀವು ಸಾವಕಾಶವಾಗಿ ನಡಿಬೇಕು. Take it slow. ಮೂರನೇದು don't fill your stomach. ಭಾಳಷ್ಟು ದಿವಸ ನೀವು ಬದುಕಬೇಕಂದ್ರೆ ಕಡಿಮೆ ಊಟ ಮಾಡಬೇಕು. ಕಡಿಮೆ ಊಟ ಬಕ್ ಮಾಡ್ಬೇಕಂದ್ರೆ ಗಾಳಿ ಮೇಲೆ ಬದುಕೋದನು, ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಊಟ ಮಾಡೋದನು ಇಲ್ಲ. ಹೊಟ್ಟೆ ತುಂಬ ಊಟ ಮಾಡಿರಿ, ಎಂಬತ್ತು ಪರ್ಸೆಂಟ್ ಆಯಿತು ಅಂತಂದ್ರೆ ಬಿಟ್ಟು ಬಿಡ್ರಿ. ಆ ಇಪ್ಪತ್ತು ಪರ್ಸೆಂಟ್ ಖಾಲಿ ಏನು ಉಳಿಸ್ತಿರಲ್ಲ, ಅದು ನಿಮ್ಮನ್ನು ಸುಮಾರು ನೂರು ವರ್ಷದ ಮೇಲೆ ಬದುಕಸಾಕ ಸಹಾಯ ಮಾಡ್ತತಿ ಅನ್ನುವಂಥದ್ದು. ಅದಕ್ಕೆ ಎಲ್ಲಾನು ತಂದು ಹೊಟ್ಟೆ ತುಂಬಿಸಿ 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 ಅದನ್ನು ಕಸದ ಚೀಲ ಮಾಡೋ ಬದಲಿ ಅದು ನಮ್ಮ ಜೀವನಕ್ಕೆ ಚೈತನ್ಯ ಕೊಡುವಂತಹ ಒಂದು ದೊಡ್ಡ ಮಷೀನ. ಆ ಮಷೀನಕ್ಕೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕಬೇಕು ಅನ್ನುವಂಥದ್ದು ನಾವು ಮೈಮ್ಯಾಗ ಖಬರ ಅರುವ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ತಿನ್ಕೋತ ಹೋಗ್ಬೇಕು. ಏಯ್ಟಿ ಪರ್ಸೆಂಟ್ಕಿಂತ ಜಾಸ್ತಿ ತಿನ್ನಬಾರ್ದು.
ನಾಲ್ಕನೇದ್ದು, surround yourself with good friends. ಅಂದ್ರೆ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರಿರಬೇಕು. ಅವರ ಒಳ್ಳೆ ಔಷಧ ಇದ್ದಂಗೆ. ನಿಮಗೇನೇನು ಚಿಂತೆ ಇರ್ತಾವಲ್ಲ ಅವೆಲ್ಲ ದೋಸ್ತರ ಜೊತೆ ಮಾತಾಡಿದ್ರೆ ಹೋಗ್ತಾವ. ನಿಮ್ಮ ಕತಿ ಮತ್ತೊಂದು ಏನೈತೆ ದೋಸ್ತರ ಜೊತೆ ಹೇಳಿದ ಮೇಲೆ ನಿಮ್ಮ ಮನಸ್ಸು ಹಗರ ಅನ್ನಿಸ್ತದ. ಅವ್ರು ನಿಮಗೆ ಒಂದು ನಾಲ್ಕು ಉಪದೇಶದ ಮಾತು ಹೇಳ್ತಾರೆ. ಜೋಕ್ ಮಾಡೋದು, ನಗೋದು, ಮತ್ತೆಲ್ಲ ದೋಸ್ತರು ಕೂಡಿ ಕನಸು ಕಾಣೋದು. ಅರ್ಥ ಇದರ ಅರ್ಥ ಜೀವನ ಮಾಡೋದು, ಜೀವಂತ ಇರೋದು ಅಂದ್ರ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರನ್ನ ಇಟ್ಕೊಂಡು ಇರಬೇಕು ಅಂತ. ಅದಕ್ಕೆ surround yourself with good friends. ಐದನೇದ್ದು, get in shape for your next birthday. ಮುಂದಿನ ವರ್ಷದ ಬರ್ತ್ಡೇಕ ನೀವು ಪ್ರಾಪರ್ ಶೇಪ್ನೊಳಗೆ ಇರಬೇಕು ಅಂತಂದ್ರೆ, ನೀವು ತೊಂಬತ್ತೊಂಬತ್ತು ವರ್ಷನವ್ರು ಈಗಿದ್ರೂ ಕೂಡ ಮುಂದಿನ ವರ್ಷ ನನ್ನೊಂದು ಬರ್ತ್ಡೇ ಬರ್ತತಿ, ಅದಕ್ಕೆ ನಾ ಶೇಪ್ ಪ್ರಾಪರ್ ಶೇಪ್ನೊಳಗೆ ಇರಬೇಕು ಅನ್ನುವಂಥ ಖಬರ್ ಇರಬೇಕು. ಅದಕ್ಕೆ ಕ್ರಿಯಾಶೀಲ ಇರಬೇಕು, ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಮಾಡಿದ್ರೆ ಈ ಕೆಲವೊಂದಿಷ್ಟು ಹಾರ್ಮೋನ್ಗಳು ಬಿಡುಗಡೆ ಆಕ್ಕವಂತ, ಆ ಹಾರ್ಮೋನ್ಗಳು ನಮ್ಮನ್ನು ಬಹಳಷ್ಟು ಖುಷಿ ಮಾಡ್ತಾವಂತ. ಅದಕ್ಕೆ ಎಕ್ಸಸೈಸ್ ಮಾಡಬೇಕು, ಕೆಲಸ ಮಾಡ್ಕೋತಿರ್ಬೇಕು. ನಿಂತ ನೀರು ಕೊಳಿತದ, ಹೊಲಸು ವಾಸನೆ ಬರ್ತದ. ಆದ್ರೆ ಅದು ಫ್ರೆಶ್ ಆಗಿರ್ಬೇಕಂತಂದ್ರೆ ಅದು ಹರಿತಾ ಇರಬೇಕು. Water should move, ನೀರು ಹರಿತಾ ಇರಬೇಕು. ಹಂಗ ನಮ್ಮ ದೇಹ ಕೂಡ ಏನಂತಂದ್ರೆ ಒಂಥರ ನದಿ ಇದ್ದಂಗೆ ಅದು ಹರಿತಾ ಇರಬೇಕು, ನಿಂತಲ್ಲೇ ನಿಂದಿರಬಾರ್ದು. ಎಕ್ಸಸೈಸ್ ಮಾಡಬೇಕು. Get in shape for your next birthday. ಮುಂದಿನ ವರ್ಷದ ಬರ್ತ್ಡೇಕ ಈಗಿಂದನ ತಯಾರಿ ಮಾಡು ಅಂದ್ರೆ ನೀನು ಸ್ವಲ್ಪ ಕ್ರಿಯಾಶೀಲ ಆಗಿರು, ಸ್ವಲ್ಪ ಎಕ್ಸಸೈಸ್ ಮಾಡ್ಕೋತಾನೆ ಇರಬೇಕು. ಮುಂದಿನ ವರ್ಷದ ಬರ್ತ್ಡೇಕ ಕೇಕ್ ಕಟ್ ಮಾಡ್ಬೇಕಾ ಇಲ್ಲ, ದೋಸ್ತರನ್ನ ಕರಿಬೇಕಾ ಇಲ್ಲ, ಅದಕ್ಕೆ ಈಗ ಎಕ್ಸಸೈಸ್ ಮಾಡೋದ. ಆರನೇದ್ದು ಸ್ಮೈಲ್, ನಗರಿ, ನಗಬೇಕು. ನಕ್ ಯಾವ ನಕ್ಕೋತ ಇರ್ತಾನ ಅವನಿಗೆ ದೋಸ್ತರು ಭಾಳ ಮಂದಿ ಇರ್ತಾರ. ನಕ್ಕೋತ ಇರಬೇಕು. ಯಾರು ನಕ್ಕೋತ ಇರ್ತಾರ ಅವರು ಬಹಳಷ್ಟು ಸ್ನೇಹಿತರನ್ನು ಗಳಿಸ್ತಾರ. ನಗೋದ್ರಿಂದ ನಮ್ಮ ಜೀವನ ಬಹಳಷ್ಟು ಬಹಳಷ್ಟು ಸುಖಮಯ, ಸಂತೋಷ ಆಗ್ತದೆ. ಮತ್ತು ಎಲ್ಲ ದುಃಖಗಳನ್ನು ಮರಿಬೇಕಂತಂದ್ರೆ ನಾಲ್ಕು ಮಂದಿ ಜೋಸ್ ದೋಸ್ತರ ಜೊತೆ ಕುಂತ ಹರಟಿ ಹೊಡೆದ ಒಂದು ನಾಲ್ಕು ಜೋಕ್ ಹೇಳಿ ನಾವು ಜೋರಾಗಿ ನಾವು ಏನು ನಗ್ತೀವಲ್ಲ, ಅವಾಗ ಎಲ್ಲಾನು ಮರ್ತು ಬಿಡ್ತೀವಿ, ಮಕ್ಕಳಾಗಿ ಬದುಕ್ತೀವಿ. ಅದಕ್ಕೆ ನಾವು ನಗಬೇಕು. So smile. ಏಳನೇದ್ದು ರೀಕನೆಕ್ಟ್ ವಿತ್ ನೇಚರ್.
ನಾವು ನಿಸರ್ಗದ ಒಂದು ಭಾಗ, ನಿಸರ್ಗದ ಒಂದು ಭಾಗ ನಾವು, ಪರಿಸರ ನಿಸರ್ಗದ ಒಂದು ಭಾಗ. ಆದ್ರಿಂದ ಬರೀ ಸಿಟಿ ಒಳಗ ಈ ಸದ್ದು ಗದ್ದಲ ಗೋಜು, ಸಿಟಿ ಬಸ್ಸು, ಟ್ರೇನು, ಫ್ಲೈಟು, ಈ ಎಲ್ಲ ಗೋಜು ಗದ್ದಲ ಅದನ್ನೆಲ್ಲ ಬಿಟ್ಟು ನಿಸರ್ಗದ ಮಡಲಿನೊಳಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕಾಲ ನಾವು ಕಳಿಬೇಕು. ಯಾಕೆ ಕಾಲ ಕಳಿಬೇಕು? ಯಾಕಂದ್ರೆ ನಾವು ನಿಸರ್ಗ, ನಿಸರ್ಗದ ಒಂದು ಭಾಗ. ಅದಕ್ಕೆ ನಾವು ನಿಸರ್ಗದ ಮಡಿಲಿನಲ್ಲಿ ಎಷ್ಟು ಸಾಧ್ಯಕತಿ ಅಷ್ಟು ಸಲ ಫ್ರೀಕ್ವೆಂಟಾಗಿ ಮ್ಯಾಲಿಂದ ಮೇಲೆ ನಾವು ಅಲ್ಲಿ ಹೋಗಿ ನಮ್ಮ ಬ್ಯಾಟ್ರಿಗಳನ್ನು ರೀಚಾರ್ಜ್ ಮಾಡ್ಕೋಬೇಕು. ಅದಕ್ಕೆ ಫ್ರೀಕ್ವೆಂಟಾಗಿ ಮ್ಯಾಲಿಂದ ಮೇಲೆ ನಿಸರ್ಗದ ಮಡಿಲಿನೊಳಗೆ ಹೋಗಿ ಟೈಮ್ ಕಳೆಯೋದನ್ನು ರೂಢಿ ಮಾಡ್ಕೋಬೇಕು. ರೀಕನೆಕ್ಟ್ ವಿತ್ ನೇಚರ್ ಅಂತ. ಎಂಟನೇದು ಗಿವ್ thanks. ಕೃತಜ್ಞತೆ ಹೇಳ್ಬೇಕು ನಾವು ಜೀವನದೊಳಗೆ. ಯಾರ್ಯಾರಿಗೆ ಹೇಳೋದು? ನಮ್ಮ ಪೂರ್ವಜರಿಗೆ, ನಮ್ಮ ಹಿರಿಯರಿಗೆ, ನಿಸರ್ಗಕ್ಕೆ. ನಿಸರ್ಗಕ್ಕೆ ಎದಕ್ಕೆ ನಾವು ಉಸಿರಾಡ್ಸೋ ಗಾಳಿ, ಉಣ್ಣುವ ಅನ್ನ, ಮತ್ತು ಬೆ ಈ ಆ್ಯಕ್ಚುಲಿ ಬೆಳೆ ಬೆಳ್ಯಾಕ ಜಮೀನು ಅಥವಾ ನೆಲ ಎಲ್ಲವನ್ನು ಕೊಟ್ಟದ್ದು, ನಮ್ಮ ಸ್ನೇಹಿತರನ್ನು ಕೊಟ್ಟದ್ದು, ನಮ್ಮ ಕುಟುಂಬವನ್ನು ಕೊಟ್ಟದ್ದು, ಎಲ್ಲವನ್ನು ಕೊಟ್ಟದ್ದು ನಿಸರ್ಗ. ಅದಕ್ಕೆ ಅವ್ರಿಗೆಲ್ಲರಿಗೂ ಪ್ರತಿ ದಿವಸ ಎಷ್ಟು ಸಾಧ್ಯಕತೆ ಅಷ್ಟು ಸಲ ಫ್ರೀಕ್ವೆಂಟಾಗಿ ಅವ್ರಿಗೆ ಏನು ಮಾಡಬೇಕು, ನಾವು ಕೃತಜ್ಞತೆ ಹೇಳಬೇಕು. ಮತ್ತು ನಾನು ಜೀವಂತ ಇರೋದಕ್ಕೆ ಅದೃಷ್ಟವಂತ, ಅದಕ್ಕೆಲ್ಲ ಕಾರಣ ನೀವು. ಆದ್ದರಿಂದ ಪ್ರತಿ ದಿವಸ ಸ್ವಲ್ಪ ಎಲ್ಲರ ಟೈಮ್ ಮಾಡ್ಕೊಂಡು ಎಲ್ಲರಿಗೂ thanks ಹೇಳ್ಕೋತ ಹೋದ್ರಿ ಅಂದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನೊಳಗೆ ಹ್ಯಾಪಿನೆಸ್ಸು ಬೆಳ್ಕೋತ ಹೊಕ್ಕತಿ, ಸುಖ ಸಂತೋಷ ನೆಮ್ಮದಿ ಜಾಸ್ತಿ ಆಕೋತ ಹೊಕ್ಕತಿ. ಅದಕ್ಕೆ ಗಿವ್ thanks ಅಂತ. ಒಂಬತ್ತನೇದ್ದು ಲಿವ್ ಇನ್ the moment ಅಂತ. ಈ ಕ್ಷಣದಲ್ಲಿ ಬದುಕಬೇಕು. ಭೂತಕಾಲದ ಬಗ್ಗೆ, ಗತಿಸಿ ಹೋಗಿದ್ದರ ಬಗ್ಗೆ ಬಹಳಷ್ಟು ವಿಷಾದ ವ್ಯಕ್ತಪಡಿಸೋದು, ಅಯ್ಯೋ ನಾ ಹಂಗಿರ್ಬೇಕಾಗಿತ್ತು, ಅಯ್ಯೋ ನಾ ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು, ಭೂತಕಾಲದ ಬಗ್ಗೆ ವಿಷಾದ ಮತ್ತು ಭವಿಷ್ಯದ ಬಗ್ಗೆ ಭಯಂಕರ ಹೆದರಿಕೆ ಮತ್ತು ಚಿಂತೆ, ಮುಂದೆ ಹೆಂಗೋ ಏನೋ, ಮುಂದೆ ಹೆಂಗೋ ಏನೋ. ಸೊ ಭೂತಕಾಲದ್ದನ್ನು ಬಿಡ್ರಿ, ವಿಷಾದ ಬಿಡ್ರಿ, ಭವಿಷ್ಯದ ಬಗ್ಗೆ ಚಿಂತೆ ಅಥವಾ ಹೆದರಿಕೆ ಇಟ್ಕೋಬೇಡ್ರಿ. ಈ ಕ್ಷಣ ಏನಂತಂದ್ರೆ ಇವತ್ತು, ಇಂದಿಂದಿಂದಿಗೆ ನಾಳಿನ ನಾಳೆಗೆ ತಿಳಿತಲ್ಲ. ಆ ದೃಷ್ಟಿಯಿಂದ ನಾವು ಇವತ್ತಿನ ಬಗ್ಗೆ ವಿಚಾರ ಮಾಡಬೇಕು. ಇವತ್ತು ನಾನು ಸಂಪೂರ್ಣವಾಗಿ ಈ ದಿನಾಂಕ, ಈ ಕ್ಷಣನ ನೆನಪಿಡುವಂಗೆ ನಾನು ಬದುಕಬೇಕು ಅಂತಂದ್ರೆ ಇವತ್ತು ನಾನು ಬದುಕಬೇಕು. ಹಿಂದಿಂದಕ್ಕಲ್ಲ, ಮುಂದಕ್ಕೂ ಅಲ್ಲ, ಮುಂದಿಂದಕ್ಕೂ ಅಲ್ಲ, ಇವತ್ತಿಗೆ, ಇವತ್ತಿನ ಸಲುವಾಗಿ ಬದುಕಬೇಕು. So live in the moment ಅಂತ. ಹತ್ತನೇದ್ದು ಭಾಳ ಇಂಪಾರ್ಟೆಂಟ್ ಇದ, ಫಾಲೋ your ಇಕಿಗಾಯಿ. ನಿಮ್ಮ ಇಕಿಗಾಯಿನ ನೀವು ಫಾಲೋ ಮಾಡಬೇಕು. ಇಕಿಗಾಯಿ ಅಂದ್ರೆ ಏನು?
ನಿಮ್ಮೊಳಗೆ ಒಂದು ಪ್ಯಾಷನ್ ಐತಿ, ಒಂದು ಅರ್ಜ್ ಐತಿ, ಒಂದು ಡಿಸೈರ್ ಐತಿ, ಒಂದು ಅತ್ಯಂತ ಉತ್ಕಟವಾದ ಒಂದು ಬಯಕೆ ಐತಿ. ಆ ಬಯಕೆ ನಿಮ್ಮನ್ನು ಒಂದು ಪ್ರಾಪರ್ ಒಂದು ಒಂದು ಶೇಪ್ನೊಳಗೆ ತಂದದ. ನೀವು ಇವತ್ತು ಹೀಗಿರಾಕ ಕಾರಣ ಅಂತಂದ್ರೆ ಆ ಒಂದು ಅರ್ಜ್ ಅಥವಾ ಬಯಕೆ, ಅದು ನಿಮ್ಮಲ್ಲಿ ಅದ್ವಿತೀಯ ವಿಶಿಷ್ಟ ಒಂದು ಪ್ರತಿಭೆಯನ್ನು, ಟ್ಯಾಲೆಂಟನ್ನು ನಿಮ್ಗೆ ಕೊಟ್ಟದ. ಆ ಟ್ಯಾಲೆಂಟಿನಿಂದ ನಿಮ್ಮ ಜೀವನಕ್ಕೆ ಒಂದು ಅರ್ಥ ಬಂದದ. ನೀವು ಬದುಕುವ ಪ್ರತಿ ಕ್ಷಣಕ್ಕೂ ಅರ್ಥ ಬರ್ತದ ಮತ್ತು ನೀವು ಪ್ರತಿ ದಿವಸ ಮತ್ತೊಬ್ಬರಿಗೆ ಉಪಯೋಗವಾಗಿ ಇರಬೇಕು ಅಂತಂದ್ರೆ ಆ ಒಂದು ಪ್ಯಾಷನ್, ಆ ಒಂದು ಡಿಸೈರ್, ಆ ಒಂದು ಅರ್ಜ್, ಆ ಒಂದು ಯುನಿಕ್ ಟ್ಯಾಲೆಂಟ್ ಏನೈತಲ್ಲ, ಅದ್ವಿತೀಯ ಪ್ರತಿಭೆ ನಿಮ್ಮಲ್ಲಿರೋದು, ಅದು ಕಾರಣ. ಎಷ್ಟೋ ಮಂದಿಗೆ ಅವರ ಇಕಿಗಾಯ್, ಅವರ ಪ್ಯಾಷನ್ ಏನಂತ ಗೊತ್ತೇ ಇರುವುದಿಲ್ಲ. ಅಂಥವ್ರು ಏನು ಮಾಡ್ಬೇಕು ಹಂಗಂದ್ರೆ, ಅವರು ತಮ್ಮ ಇಕಿಗಾಯ್ ಅನ್ನೋದು ಏನು ಅಂತ ಡಿಸ್ಕವರ್ ಮಾಡೋದ್ರೊಳಗೆ ಅವ್ರ ಜೀವನನ ಕಳಿಬೇಕು. ಆವಾಗ ಅವ್ರ ಜೀವನನೂ ಅರ್ಥಪೂರ್ಣ ಆಕತಿ. ಆ ದೃಷ್ಟಿಯಿಂದ ಈ ಪುಸ್ತಕದ ಈ ಲೇಖಕರು ಹೇಳುವಂಗ ನಿಮ್ಮೆಲ್ಲರಿಗೂ ಅತ್ಯಂತ ದೀರ್ಘವಾದ, ಸುಖವಾದ, ಸಮೃದ್ಧಿಯಾದ ಮತ್ತು ನಿಮ್ಮ ಅರ್ಥಪೂರ್ಣ ಜೀವನ ನಿಮಗೆಲ್ಲರಿಗೂ ಸಿಗಲಿ ಅಂಥೇಳಿ ಹಾರೈಸ್ತೀನಿ. ನಮ್ಮ ದೋಸ್ತ ಈ ನನ್ನ ಮಾತನ್ನು ಕೇಳಿಕೊಂಡು ಬಹಳಷ್ಟು ಸಂತೋಷ ಪಡೋದ್ರೊಳಗೆ ಯಾವುದೂ ಸಂಶಯ ಇಲ್ಲ ಅಂಥೇಳಿ ಮತ್ತೊಂದು ಸಲ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೀವನದ ಇಕಿಗಾಯಿ ನೀವು ಹುಡುಕೊಂಡೆ ಹುಡುಕೊಳ್ತೀರಿ ಮತ್ತು ಅದನ್ನು ಅನುಸರಿಸಿ ನೀವು ಬದುಕ್ರಿ. ಬಹಳಷ್ಟು ದೀರ್ಘವಾಗಿ, ಸುಖವಾಗಿ, ಸಂತೋಷವಾಗಿ ನೀವೆಲ್ಲರೂ ಬಾಳಬೇಕು ಅಂತ ನಾನು ಶುಭ ಹಾರೈಸಿ ಈ ಒಂದು ಪುಸ್ತಕದ ಸಮರಿನ ಅಥವಾ ಸಾರಾಂಶವನ್ನು, ಮುಖ್ಯ ಮಾರ್ಗದರ್ಶಿ ಸೂತ್ರಗಳನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಗುಡ್ ನೈಟ್.